ನಮಸ್ಕಾರ ಸ್ನೇಹಿತರೆ, ಬನ್ನಿ ಸೆಲೇರಿಯೋದಲ್ಲಿ, ಹೊಸ ಸೆಲೇರಿಯೋದಲ್ಲಿ ಟೈಮ್ನ ಹೇಗೆ ಚೇಂಜ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದು celerio 2024 ಮಾಡಲು. ಈ ಚಿಕ್ಕ tachometer ಇದೆಯಲ್ಲ, ಇದರಲ್ಲಿ ಟೈಮ್ನ ಹೇಗೆ ಸೆಟ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಒಂದು ರೈಟಲ್ಲಿ ಒಂದು ನಾಬ್ ಕೊಟ್ಟಿದ್ದಾರೆ, ಇಲ್ಲಿ ನಿಮಗೆ ಕಾಣಿಸ್ತಿದೆಯಲ್ಲ ಇಲ್ಲಿ. ಸೊ ಇದನ್ನು ನೀವು ಓಡೋಮೀಟ್ರಾಗಿ ಸೆಟ್ ಮಾಡ್ಕೋಬೋದು. ಇದು ಟ್ರಿಪ್ ಎ, ಆಮೇಲೆ ಟ್ರಿಪ್ ಬಿ, ಇದು ಆ್ಯಾವ್ರೇಜು ಎಷ್ಟು ಕಿಲೋಮೀಟರ್ ಪರ್ ಲೀಟರ್ ಅಂತ. ಸೊ ಈ ಥರ ರೇಂಜ್ ತೋರಿಸುತ್ತೆ. ಸೊ ನೀವು ಮೊದಲನೇದಾಗಿ ಏನು ಮಾಡಬೇಕು, ಓಡೋಮೀಟ್ರಲ್ಲಿ ಬಂದ್ಬಿಟ್ಟು ಲಾಂಗ್ ಪ್ರೆಸ್ ಮಾಡಬೇಕು. ಲಾಂಗ್ ಪ್ರೆಸ್ ಮಾಡಿದಾಗ ನಿಮಗೆ 12 ಅವರ, 24 ಅವರ, ಆಮೇಲೆ door, light, security, fuel, clock. ಕ್ಲಾಕಿಗೆ ಬಂದಿದ ತಕ್ಷಣ ಲಾಂಗ್ ಪ್ರೆಸ್ ಮಾಡಿ ಇಟ್ಕೋಬೇಕು. ಆವಾಗ ಇನ್ನೊಂದು ಬೀಪ್ ಆಗುತ್ತೆ. ಸೊ ನಿಮ್ಗೇನಾದರೂ ಟೈಮ್ ಚೇಂಜ್ ಮಾಡಬೇಕಾ? ಇವಾಗ ಇದು ಅವರು, ಆಮೇಲೆ ಮಿನಿಟ್ಸು. ಸೊ ಸಪೋಸ್ ಇವಾಗ ನಾನು ಮಿನಿಟ್ಗೆ ಚೇಂಜ್ ಮಾಡ್ತಾಯಿದ್ದೀನಿ. ಇವಾಗ 9:24 ಅಂದ್ಕೊಳ್ಳಿ. 9:24 ಅದನ್ನು ಹಾಗೆ ಇಟ್ಕೋಬೇಕು. ಸ್ವಲ್ಪ ಹೊತ್ತಾದಮೇಲೆ ಅದೇ ಆಟೋಮೆಟಿಕ್ಕಾಗಿ ಸೆಟ್ ಆಗುತ್ತೆ. ಹಾಂ, ಸೊ ಇನ್ನೊಂದು ಸತಿ ಇನ್ನೂ ಚೇಂಜ್ ಮಾಡಬೇಕಾ? ಸಪೋಸ್ ಇವಾಗ 9:24 ಇತ್ತು, ನಾನು 10:24ಗೆ ಚೇಂಜ್ ಮಾಡಬೇಕು. ಸೊ ಇವಾಗ ಮುಂದೆ ಹೊತ್ತಿದಾಗ ನಂಬರ್ಸ್ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ನಾನು 12 ಅವರ್ ಫಾರ್ಮ್ಯಾಟ್ ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ 9:21 ಟೈಮ್ ನಮಗೀಗ. ಸೊ ಒಂದೊಂದೇ ಕ್ಲಿಕ್ ಮಾಡಿಕೊಂಡು 9. ಸೊ ಸ್ವಲ್ಪ ಹೊತ್ತು ಹಾಗೆ ಪಾಸ್ ಮಾಡ್ಬೇಕು ನಾವು. ಆವಾಗ ಇವಾಗ 9:21 ಅಲ್ವಾ ನಮಗೆ. ಈ ಥರ ಕ್ಲಿಕ್ ಮಾಡ್ತಾ ಹೋದರೆ ನಂಬರ್ಸ್ ಮುಂದೆ ಹೋಗ್ತಾ ಇರುತ್ತೆ. ಸೊ ನೋಡೋಣ ಟೈಮ್ ಎಷ್ಟಾಗಿದೆ ಅಂತ. ಟೈಮ್ ಬಂದ್ಬಿಟ್ಟು 9:23. ಸೊ 9:23 ಸೆಟ್ ಮಾಡೋಣ. ಓಕೆ, 9:23 ಸೆಟ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು ನಾವು, ಅದು ಸೆಟ್ ಆಗುತ್ತೆ. ಆಮೇಲೆ ಎಂಡ್ ಆಗಬೇಕು ಅಂದರೆ, ಎಂಡ್ ಮಾಡಬೇಕು ಅಂದರೆ ಎಂಡನ್ನು ಹಿಂಗೆ ಒತ್ಕೊಂಡಿಡಬೇಕು. ಹಾಂ, ಸೊ ನಿಮಗೆ ಡಿಫಾಲ್ಟ್ ಎಕ್ಸಿಟ್ ಆಗುತ್ತೆ. ಸೊ ಸಪೋಸ್ ಇವಾಗ 12 ಅವರ್ ಫಾರ್ಮ್ಯಾಟ್ ಇದೆಯಲ್ಲ, ಇದನ್ನು ನಾವು 24 ಅವರ್ ಫಾರ್ಮ್ಯಾಟ್ ಮಾಡಬೇಕು ಅಂದರೆ ಓಡೋಮೀಟ್ರಿಗೆ ಬಂದ್ಬಿಟ್ಟು ಹಾಗೆ ಲಾಂಗ್ ಪ್ರೆಸ್ ಮಾಡಬೇಕು. ಸೊ ಇಲ್ಲಿ 24 ಅವರ್ಸ 12 ಅವರ್ಸ್ ಅಂತ ಇದೆಯಲ್ಲ, ಇದನ್ನು ಹಂಗೆ ಲಾಂಗ್ ಪ್ರೆಸ್ ಮಾಡಿದ್ರೆ ಇಲ್ಲಿ ಬಂದಾಗ ಈ ಮೆನು ತೋರಿಸಿದಾಗ, ಸೊ ಕ್ಲಾಕ್ 24 ಅವರ್ಸಾ 12 ಅವರ್ಸ್, ಇದು 12 ಅವರ್ ಫಾರ್ಮ್ಯಾಟು. ನನಗೆ 24 ಅವರ್ ಫಾರ್ಮ್ಯಾಟ್ ಬೇಡ, 12 ಅವರ್ ಫಾರ್ಮ್ಯಾಟು ಸೆಲೆಕ್ಟ್ ಮಾಡಿಬಿಟ್ಟು ಲಾಂಗ್ ಪ್ರೆಸ್ ಮಾಡ್ತೀನಿ, ಸಕ್ಸಸ್ ಆಗುತ್ತೆ. ಸೊ ಎಂಡ್ ಮಾಡಬೇಕಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಎಂಡ್ ಲಾಂಗ್ ಪ್ರೆಸ್ ಮಾಡಿ ಹಾಗೆ ಬರುತ್ತೆ. ಸೊ 9:23 ಸೆಟ್ ಆಗಿದೆ. Thank you.